ನಗುತ್ತಾ ನಲಿ ನಲಿ ಏನೇ ಆಗ. ರೇ, ನೀವ್ ಯಾಕೆ ಹಿಡ್ದಿದ್ದೀರಾ? ಆ ಹ್ಮ್
ನೀನ್ ಮಳೇಲ್ ನಿಂದ್ರೆ ನೆಗಡಿ ಆಗತ್ತೆ.
ಹಾ
ನೆಗಡಿ ಆದ್ರೆ ತಲೆನೋವು ಬರುತ್ತೆ.
ಹಾ ಹಾ
ತಲೆನೋವು ಜಾಸ್ತಿ ಆದ್ರೆ ಜ್ವರ ಬರುತ್ತೆ.
ಓ
ಜ್ವರ ಬಂದ್ರೆ ನಿನ್ ಹೆಲ್ತ್ ಹಾಳಾಗತ್ತೆ.
ಹಾ ಹಾ ಹಾ
ನಿನ್ ಹೆಲ್ತ್ ಹಾಳಾದ್ರೆ ನಿನ್ನನ್ನೇ ನಂಬ್ಕೊಂಡಿರೋ ಈ ಪಾರು ಲೈಫ್ ತಾನೇ ಹಾಳಾಗೋದು.
ಆ ರೇ, ಇದು ಟೂ ಮಚ್ಚು. ನನ್ ಡೈಲಾಗ್ ನನಗೆ ರಿಪೀಟಾ? ಇರ್ಲಿ ಇರ್ಲಿ,
ನಾನ್ ನಿಂಗೊಂದ್ ಮಾತ್ ಹೇಳ್ಬೇಕು.
ನನಗ್ ಗೊತ್ತು ಬಂದ್ರೆ ನೀವೇನ್ ಹೇಳ್ಬೇಕು ಅಂತಿದ್ದೀರಾ ಅಂತ.
ಏನು?
ಈ ಮಳೆಯಲ್ಲಿ ನಾವ್ ಎಲ್ಲಿ ಹೋಗ್ತಾ ಇದೀವಿ, ಏನ್ ಮಾಡ್ತಿದೀವಿ ಅಂತ ತಾನೇ ನಿಮ್ ಟೆನ್ಷನ್. ನೀವೇನು ವರಿ ಮಾಡ್ಕೋಬೇಡ್ರಿ. ಇಬ್ರು ಲೈಫಲ್ಲಿ ಒಂದ್ ರೇಂಜಿಗೆ ಸೆಟ್ಲ್ ಆಗಕ್ ಹೋಗ್ತಾ ಇದೀವಿ.
ಭಾಗ್ಯ
ಬಂದೆ.
ಸರ್ ನೋಡ್ರಾ, ನೀವ್ ಹೇಳ್ದಂಗೆ ಪರ್ ನೋಪ್ಸ್ ಕರ್ಕೊಂಬಂದ್ಬಿಟ್ಟೆ. ಹಾ, ಯಾಕೆ ಹೇಳ್ತೀರಾ ಸರ್? ಇವಳ್ ನೋಪ್ಸಿ, ಇವಳ್ ಮಾವಂದ್ರ ಕಣ್ ತಪ್ಸಿ ಇಲ್ಲಿ ಬರೋಷ್ಟರಲ್ಲಿ ಸಾಕಾಗೋಯ್ತು. ಇವಳ್ ಮಾವಂದ್ರು ಭಯಂಕರ ಅವಳಿ ಕೊಟ್ಬಿಟ್ರು ಸರ್. ನಾನ್ ಕೇರ್ ಮಾಡ್ಲಿಲ್ಲ. ಸೈಕಲ್ ಗ್ಯಾಪ್ ಅಲ್ಲಿ ನುಗ್ಗಿ ನುಗ್ಗಿ ವಾರ್ದ ಎಸ್ಕೇಪ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ಬಿಟ್ಟೆ. ಹ್ಞೂ ಕಣಕ, ನಿಜವಾಗ್ಲು ಬೇಕಾದ್ರೆ ನೀವೇ ಕೇಳಿ ಅಲ್ವಾ ಪರೋ? ಹ್ಞೂ ಸರ್, ಅವಳ ಪ್ರಾಬ್ಲಮ್ ಸಾಲ್ವ್ ಆಗೋಯ್ತು, ನನ್ನ ಪ್ರಾಬ್ಲಮ್ ಸಾಲ್ವ್ ಆಗೋಯ್ತು. ನೀವ್ ಹೇಳ್ದಂಗೆ ಆ ಹುಡ್ಗಿನ ಕರ್ಕೊಂಬಂದ್ಬಿಟ್ಟಿದ್ದೀನಿ ಸರ್. ಶೂಟಿಂಗ್ ಯಾವತ್ತಿಂದ ಇಟ್ಕೋಣ ಸರ್? ಸರ್ ಒಳ್ಳೆ ಮೂಡಲಿದ್ದಾಳೆ, ಹಂಗೆ ಟೇಕಪ್ ಮಾಡ್ಬಿಡೋಣ, ಏನಂತೀರ ಸರ್? ಸರ್ ನೋಡ್ತಾ ಇರಿ ಸರ್, ನಾನು ಹೆಂಗ್ ಆಕ್ಟ್ ಮಾಡ್ತೀನಿ ಅಂತ. ಗಾಂಧಿನಗರ್ ಲೀರಾ ಬರೋರು ಎಲ್ಲರೂ ಕಳೆದ ಹೊಡ್ಬೇಕು ಸರ್. ಇವಳು ಚೆನ್ನಾಗಿ ಆಕ್ಟ್ ಮಾಡ್ತಾಳೆ ಸರ್. ಯಾಕೋ ನಮ್ ಡೈರೆಕ್ಟರ್ನ ದಿನ ಬೈತಿದ್ದೀರ್ತಾನೆ ನೀವು. ಈ ಪಿಕ್ಚರ್ ಮುಗಿಲೆ, ಆಮೇಲೆ ನೀವೇ ಹೇಳ್ತೀರಾ ಎಂತ ತಲೆ ನಮ್ ಡೈರೆಕ್ಟರ್ದು ಅಂತ.
ಅಯ್ಯೋ
ಸರ್ ಸರ್ ಶೂಟಿಂಗ್ ಯಾವತ್ತಿಂದ ಶುರು ಮಾಡೋಣ ಅಂತೀರಾ ಸರ್?
ಯೋ ಯೋ, ನಿನಗೆ ಯಾಕಯ್ಯ ಅರ್ಥ ಆಗ್ತಿಲ್ಲ? ನಾನು ಈ ಸಿನಿಮಾ ಮಾಡೋದಕ್ಕಾಗಲ್ಲ. ಹೋಗು, ಆ ಹುಡುಗಿ ಎಲ್ಲಿಂದ ಕರ್ಕೊಂಡ್ ಬಂದ್ಯೋ ಅಲ್ಲೇ ಬಿಟ್ಬಿಡು, ಹೋಗು.
ಸರ್ ಸರ್ ತಮಾಷೆ ಮಾಡ್ತಿದ್ದೀರಾ ನೀವು?
ನಡೀರಿ.
ಏ ಹೋಗಯ್ಯ, ಏ ನಡಿಯ ನೀನು.
ಸರ್ ಸರ್ ನೀವು ಸಿನಿಮಾ ಮಾಡೋಣ ಅಂದ ತಕ್ಷಣ ಅವಳು ಎಷ್ಟು ಫೀಲ್ ಮಾಡ್ಕೊತಿದ್ದಾಳೆ ನೋಡಿ ಸರ್. ಪರು ಪರು, ಏಯ್ ನೀನೇನು ಅಳ್ಬೇಡ ಪರು, ಅವರು ನೀನೆಲ್ಲ ನನ್ ಬಲವಂತ ಬಂದ್ಬಿಟ್ಟಿದ್ಯಾ ಅನ್ಕೊಂಡಿದ್ದಾರೆ ಅಷ್ಟೇ. ಹಾ, ನೀನೇನು ಯೋಚನೆ ಮಾಡ್ಬೇಡ, ಅವ್ರು ಸಿನಿಮಾ ಮಾಡೇ ಮಾಡ್ತಾರೆ, ಖಂಡಿತ ಮಾಡ್ತಾರೆ. ಸರ್ ಸರ್ ಪಾರು ಕಣ್ಣೆಲ್ಲ ನೀರ್ ಬರ್ತದೆ ಸರ್, ಇಲ್ಲಿ ಮುತ್ತು ಕಣ್ಣಲ್ಲಿ ರಕ್ತನೇ ಬಂದ್ಬಿಡುತ್ತೆ. ಆಮೇಲೆ ಇಲ್ಲ ಇಲ್ಲ ಎದಾಡ್ಕೊಂಡು ಸತ್ತೋಗ್ತೀನಿ ಅಷ್ಟೇ.
ಯೋ, ನೀನಲ್ಲಯ್ಯ ಸಾಯೋದು, ನಾನು.